ಕರ್ನಾಟಕ ನನ್ನ ಯೂಟ್ಯೂಬ್ ಕುಟುಂಬದ ಸದಸ್ಯರೆಲ್ಲರಿಗೂ ನನ್ನ ವಂದನೆಗಳು. ಮಂಚಾಲಮ್ಮನ ಆಶೀರ್ವಾದವನ್ನು ಪಡೆಯುತ್ತಾ, ಆರಾಧ್ಯರನ್ನು ಸ್ಮರಣೆ ಮಾಡ್ತಾ, ತಾಯಿ ಮಾರಿಕಾಂಬೆಯನ್ನು ಸ್ಮರಿಸುತ್ತಾ ನಾನು ಇವತ್ತು ನಿಮ್ಮ ಮುಂದೆ ಬಂದಿದ್ದೇನೆ. ನನ್ನ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತವನ್ನು ಬಯಸುತ್ತಾ, ನಮ್ಮ ಆರಾಧ್ಯರು ನಮ್ಮ ನಿಮ್ಮೆಲ್ಲರನ್ನ ಕಾಪಾಡಲಿ, ಅವರ ಕರುಣ ಕೃಪಾ ಕಟಾಕ್ಷ ಸದಾ ನಮ್ಮ ಮೇಲೆ ಇರಲಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಶುರು ಮಾಡ್ತಾ ಇದ್ದೀನಿ. ಮೃತ್ತಿಕಾ ಪ್ರಸಾದವನ್ನು ಈಗಾಗಲೇ ಕಳಿಸ್ಕೊಟ್ಟಿದ್ದೀನಿ. ಆವಾಗ ನಂಬರ್ ಕಳಿಸಿದರಿಗೂ ಕೆಲವರಿಗೆ ಕಳ್ಸೋಕ್ಕಾಗಿಲ್ಲ ನನಗೆ. ಕೇಳ್ತಾ ಇದ್ದೀರಿ ಕಳಿಸ್ಕೊಡಿ ಅಮ್ಮ ಕಳಿಸ್ಕೊಡಿ ಅಮ್ಮ ಅಂತ. ಆದರೆ ನನಗೆ ಬೈಂದೂರಿನಿಂದ ಜ್ಯೋತಿ ಅನ್ನೋರು ಪ್ರಸಾದ ಕಳಿಸ್ಬೇಕಾಗಿದೆ. ಕಳಿಸ್ತಾರೆ, ಇವತ್ತು ನಾಳೆ ಇವತ್ತು ನಾಳೆ ಕಳಿಸ್ತಾರೆ. ಯಾಕಂದರೆ ಮದುವೆ ಸೀಸನ್ ಆಗಿದ್ದಕ್ಕೆ ಅವರಿಗೂ ಸ್ವಲ್ಪ ಕಷ್ಟ ಆಗ್ತಾ ಇದೆ ಪಾಪ. ಹಾಗಾಗಿ ಸದ್ಯದಲ್ಲಿ ಕಳಿಸ್ಕೊಡ್ತೀನಮ್ಮ ಅಂತ ಅಂದಿದ್ದಾರೆ. ಯಾಕಂದರೆ ಮಂತ್ರಾಲಯದಿಂದ ನನಗೆ ಪ್ರಸಾದವನ್ನು ಕಳಿಸಿದವರು ಅವರೇ. ಈಗ ಸ್ವಲ್ಪ ಪ್ರಸಾದ ಇದೆ ಅಮ್ಮ, ಮತ್ತೆ ಕಳಿಸ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಖಂಡಿತ ಅದು ಬಂದು ಮುಟ್ಟಿದ ತಕ್ಷಣ ಮತ್ತೆ ನಾನು ನಿಮಗೆ ವಿಡಿಯೋದಲ್ಲೇ ಹೇಳ್ತೀನಿ. ಯಾರು ಸಿಕ್ಕಿಲ್ಲ ಅವ್ರು ನನಗೆ ಖಂಡಿತವಾಗಿ ಮತ್ತೆ ಅಡ್ರೆಸ್ಸನ್ನು ಹಾಕಿ. ಯಾರೂ ಬೇಜಾರು ಮಾಡ್ಕೋಬೇಡಿ. ನಿಮ್ಮ ಮನೆಗೆ ಖಂಡಿತವಾಗಿಯೂ ರಾಯರು ಮೃತ್ತಿಕಾ ಪ್ರಸಾದ ರೂಪದಲ್ಲಿ ಬಂದೇ ಬರ್ತಾರೆ. ಹಾಗೆ ಹಿಂದೆ ಹೇಳಿದ್ದೆ ನಾನು, ಬಾಗಲಕೋಟದಿಂದ ಸುನಂದ ಅನ್ನುವರು ಪರಿಮಳ ಗ್ರಂಥವನ್ನು ಕೊಡಿ ಅಂತ ಹಣವನ್ನು ನನಗೆ ಕಳಿಸಿದ್ರು ಅಂತ. ಅದೇ ಪ್ರಕಾರ ಸಿರ್ಸಿಯಲ್ಲಿ ಒಬ್ಬರಿಗೆ ಅದನ್ನ ಬುಕ್ ಮಾಡ್ತೀನಿ ನಾನು. ಅವ್ರಿಗೆ ಗೊತ್ತಿಲ್ಲ ನಾನು ಬುಕ್ ಮಾಡಿರುವಂಥ ವಿಷಯ ಗೊತ್ತಿಲ್ಲ. ನಾನು ಕೆಲವರಿಗೆ ಹಾಗೇನೇ ಕಳಿಸೋದು, ಗೊತ್ತು ಮಾಡಿ ಕಳಿಸಲ್ಲ. ಗೊತ್ತಿಲ್ಲದೇ ಹೋಗಬೇಕು, ಅವ್ರಿಗೆ ಗೊತ್ತಾಗಬಾರ್ದು ಅನ್ನೋ ಲೆಕ್ಕಕ್ಕೆ ನಾನು ಅವ್ರಿಗೆ ಹೇಳಲಿಲ್ಲ. ಹಾಗೆ ಬರುತ್ತೆ ಅವ್ರ ಮನೆಗೊಂದು ದಿವಸ, ಅವರು ಕೊರಿಯರ್ ಆಫೀಸ್ನವರೇ ತೊಗೊಂಡು ಬರ್ತಾರೆ. ತೊಗೊಂಡು ಬಂದಾಗ ಅವ್ರಿಗೆ ಆಶ್ಚರ್ಯ ಆಗುತ್ತೆ. ಅದರಲ್ಲೆಲ್ಲ ರಾಯರದ್ದು ಇದಿದೆಯಲ್ಲ, ಅವ್ರಿಗೆ ಗೊತ್ತಿಲ್ಲ ಅದು ಪರಿಮಳ ಗ್ರಂಥ ಅಂತ ಬರ್ಕೊಂಡಿದೆ ಬಿಟ್ಟರೆ ಒಳಗಡೆ ಆ ರೀತಿ ಇರುತ್ತೆ ಅಂತ ಅವ್ರಿಗೆ ಗೊತ್ತಿಲ್ಲ. ಆಗೇನು ಮಾಡ್ತಾರೆ, ಅವರು ಸ್ನಾನ ಆಗಿರಲ್ಲ, ಟೇಬಲ್ ಮೇಲೆ ಇಡ್ತಾರೆ. ಟೇಬಲ್ ಮೇಲೆ ಇಟ್ಟು ಸ್ನಾನ ಮಾಡಿಕೊಂಡು ಬಂದು ದೇವ್ರ ಕೋಣೆಯಲ್ಲಿಟ್ಟು ಪೂಜೆ ಮಾಡುವ ಅಂತ ರೆಡಿ ಮಾಡ್ತಾ ಇರುವಾಗಲೇ ಯಾರೋ ಬಂದು ಅವ್ರಿಗೆ ಬಾಗಿಲು ತಟ್ಟದಂಗೆ ಆಗುತ್ತೆ. ಯಾರು ಬಂದಿರ್ಬೋದು ಅಂತ ಹೋಗಿ ಬಾಗಿಲು ತೆಗೆದು ನೋಡ್ತಾರೆ. ಅಲ್ಲಿ ಒಬ್ಬರು ನಿಂತಿದ್ದಾರೆ. ಉದ್ದನೆಯ ಉದ್ದ, ತುಂಬ ಉದ್ದ ಇದ್ದಾರೆ, ಬಿಳಿ ವಸ್ತ್ರಧಾರಿ ನಿಂತಿದ್ದಾರೆ. ಪರಿಚಯ ಇದೆ, ನೋಡಿ ಆಶ್ಚರ್ಯ ಆಗುತ್ತೆ ಅವರಿಗೂ ಸಹಿತ. ಯಾಕಂದರೆ ಅವರು ಅವ್ರ ಮನೆಗೆ ಹೋಗೋದಿದ್ರೆ ಹೇಳೇ ಹೋಗ್ತಾರೆ, ಬರ್ತಾ ಇದ್ದೀನಿ ನಾನು ಇವತ್ತು ಅಂತ. ಆದರೆ ಅವತ್ತು ಹೇಳದೇನೆ ಬಂದು ನಿಂತಿದ್ದಾರೆ. ಇವ್ರಿಗೆ ಆಶ್ಚರ್ಯ ಆಗತ್ತೆ. ಒಳಗೆ ಬನ್ನಿ ಅಂತಾರೆ, ಒಳಗೆ ಹೋಗ್ತಾರೆ. ಆಗ ಅವ್ರು ಹೇಳ್ತಾರೆ, ಯಾಕೋ ಗೊತ್ತಿಲ್ಲ ನಾನು ಸಿರ್ಸಿಗೆ ಬಂದಿದ್ದೀನಿ, ಆದರೆ ನನ್ನ ತುಂಬ ನಿಮ್ಮ ಮನೆಗೆ ಹೋಗೋಕೆ ಪ್ರೇರಣೆ ಆಗ್ತಾ ಇದೆ, ಅದಕ್ಕೆ ಬಂದೆ ಅಂತಾರೆ. ಬಂದೆ ಅಂದವರು ಆಗ ಟೇಬಲ್ ಮೇಲೆ ನೋಡ್ತಾರೆ, ಅಲ್ಲಿ ಪರಿಮಳ ಗ್ರಂಥ ಇದೆ ರಾಯರದ್ದು. ಆ ಪರಿಮಳ ಗ್ರಂಥವನ್ನು ಹಿಡ್ಕೊಂಡು ಹೇಳ್ತಾರೆ ಅವರು, ಇದು ನನಗೆ ಬೇಕು.
ಇದು ಅಲ್ಲೇ ಇರಬೇಕಾಗಿದ್ದು, ಬಹುಶಃ ಅದನ್ನ ತರಿಸಬೇಕು ಅಥವಾ ಯಾರಾದರೂ ಕೊಡ್ಬೋದು ಅಂತಾನು ಅಂದ್ಕೊಳ್ತಾ ಇದ್ದೀನಿ. ಆದರೆ ಅದಕ್ಕೋಸ್ಕರನೇ ನಾನು ಇಲ್ಲಿ ಬಂದೆ ಅಂತ ಕಾಣುತ್ತೆ ಅಂತ ಹೇಳ್ತಾ, ಅವ್ರ ಜೊತೆಗೆ ಮತ್ತೊಬ್ಬರು ಸಂಸ್ಕೃತವನ್ನು ಓದಿದವರು ಇದ್ದಾರೆ. ಅವರು ಅದನ್ನು ತೆಗೆದು ಫುಲ್ ತೆಗೆದು ಅಷ್ಟು ಓದ್ತಾರೆ. ಅವರು ಓದಿದಾಗ ಅವರು ಹೇಳ್ತಾರೆ ಇವರಿಗೆ, ಇದು ಸಂಸ್ಕೃತದಲ್ಲಿದೆ, ಇದು ಬ್ರಾಹ್ಮಣರು ಓದ್ತಾರೆ, ಅಂದರೆ ಉಪದೇಶ ತಗೊಂಡವರು ಓದ್ತಾರೆ, ಯಾರೂ ಓದ್ಬೋದು ಬಿಡಿ, ಅದಕ್ಕಲ್ಲ. ಅಂದರೆ ಸಂಸ್ಕೃತ ಬಂದವರಿಗೆ ಅದು ಉಚ್ಚಾರಣೆ ಜೊತೆಗೆ ಅದರ ಅರ್ಥ ಗೊತ್ತಾಗತ್ತೆ ಅನ್ನೋ ಕಾರಣಕ್ಕೆ ಅವ್ರು ಹೇಳ್ತಾ ಇದ್ರು. ಹಾಗಾಗಿ ಅವರು ಎರಡು ಕೈಯಲ್ಲೂ ಅದನ್ನ ಹಿಡ್ಕೊಂಡು ನಾನು ತಗೊಂಡು ಹೋಗ್ತಾ ಇದ್ದೀನಿ ಅಂತರು. ಅವ್ರಿಗೆ ಖುಷಿಯೋ ಖುಷಿ, ಎಷ್ಟು ಖುಷಿ ಅಂದರೆ ತಗೊಂಡು ಆ ಕಡೆ ಹೋಗ್ತಾಗೆ ಈ ಕಡೆ ಫೋನ್ ಮಾಡಿದಾರೆ ಅವ್ರು ನನಗೆ. ಎಷ್ಟು ಖುಷಿ, ಒಂಥರ ಮಿರಾಕಲ್ ಆಗೋಯ್ತು ಅಂತ. ಹಾಗಾದ್ರೆ ಅಲ್ಲಿ ಬಂದವ್ರು ಯಾರು ಗೊತ್ತಾ? ಆಶ್ಚರ್ಯ ಆಗುತ್ತೆ ನಿಮಗೆ ಕೇಳಿದವರಿಗೂ. ಸಿರ್ಸಿ ತಾಲೂಕಿನ ಸುಗಾವಿ ಪಂಚಾಯಿತಿಯಲ್ಲಿ ಒಂದು ರಾಯರ ಮಠ ಇದೆ. ಕೊರಲ್ಕಟ್ಟ ಅಂತೀವಿ ನಾವು, ಅಲ್ಲಿ ರಾಯರ ಮಠ ಇದೆ. ಆ ರಾಯರ ಮಠ ಈಗಿನ ರಾಯರ ಮಠ ಅಲ್ಲ. ನಾನು ಮದುವೆ ಆಗಿ ಬಂದವಳು ಸಹಿತ ಅಲ್ಲಿ ಹೋಗಿದ್ದೆ ರಾಯರ ಮಠ ನೋಡಲಿಕ್ಕೆ. ಅಲ್ಲಿ ಸಹಿತ ಗುರುಗಳ ದರ್ಶನವನ್ನು ತಗೊಂಡು ಬಂದಿದ್ದೆ. ಅಲ್ಲಿ ಒಬ್ಬರು ಗುರುಗಳಿದ್ದಾರೆ. ಎಷ್ಟು ಎತ್ತರ ಅಂದರೆ ಅವರು, ನಾವು ಹೇಳ್ತೀವಿ ಸುದೀಪ್ ಸರಿಗೆಲ್ಲ ಹೇಳ್ತೀವಲ್ವಾ, 6 ಅಡಿ ಕಟ್ಟೌಟು ಅಂತೀವಿ, 6 ಅಡಿಗಿಂತಲೂ ಜಾಸ್ತಿ ಉದ್ದ ಇದ್ದಾರೆ. ತಲೆ ಎತ್ತಿ ನೋಡ್ಬೇಕು ಅವರನ್ನು ನೋಡೋದಿದ್ರೆ. ಬಿಳಿ ವಸ್ತ್ರಧಾರಿ, ಜೊತೆಗೆ ತುಂಬ ಕೂದಲುಗಳಿದೆ, ಅದನ್ನು ಮುಡಿ ಕಟ್ತಾರೆ, ಮೇಲ್ಗಡೆ ನೆತ್ತಿ ಮೇಲೆ ಮುಡಿಯನ್ನು ಕಟ್ಟುತ್ತಾರೆ. ನೋಡಿದಾಗ ತುಂಬ ಇದಾಗುತ್ತೆ. ಆದರೆ ಏನು ಮಾಡ್ತಾರೆ, ಎಲ್ಲರೂ ಹೆಚ್ಚಾಗಿ ಆ ಮಠಕ್ಕೆ ಹೋಗ್ತಾರೆ. ಆದರೆ ಅವರು ಹೊರಗಡೆ ಎಲ್ಲೂ ಅದನ್ನು ಯೂಟ್ಯೂಬು ಅದರಲ್ಲಿ ಇದರಲ್ಲೆಲ್ಲ ಇದು ಮಾಡಲಿಕ್ಕೆ ಇನ್ನೂ ಕೊಟ್ಟಿಲ್ಲ ಅವರು. ಎಲ್ಲ ಕಡೆಯಿಂದ ಭಕ್ತಾರೆ ಅಲ್ಲಿ, ಭಕ್ತಾದಿಗಳು ಬರ್ತಾರೆ, ಅಲ್ಲಿ ಸೇವೆಯನ್ನು ಮಾಡ್ತಾರೆ. ಹಾಗೆ ಈ ಮನೆಯವರು ಸಹಿತ ಅಲ್ಲಿ ಈಗಲ್ಲ, ಮುಂಚಿನಿಂದಲೂ ಅವರ ತಂದೆಯವರ ಕಾಲದಿಂದಲೂ ಅಲ್ಲಿ ಆ ರಾಯರ ಮಠಕ್ಕೆ ನಡ್ಕೋತಾ ಇದ್ರು. ಸೇವೆ ಮಾಡ್ತಾರೆ, ಏನಾದರೂ ಪೂಜೆ ಪುರಸ್ಕಾರ ಇದ್ರೆ ಮಾಡ್ಲಿಕ್ಕೆ ಹೋಗ್ತಾರೆ, ಫಂಕ್ಷನ್ ಇದ್ದಾಗ ಅಲ್ಲಿ ತಮ್ಮ ಸೇವೆ ಅಂತ ಮಾಡ್ಲಿಕ್ಕೆ ಹೋಗ್ತಾರೆ. ಕೆಲವೊಂದು ದೇವತಾ ಕಾರ್ಯಗಳು ಇರುತ್ತೆ ಅಲ್ಲಿ, ಎಲ್ಲರೂ ಇದ್ದಾರೆ ಅಲ್ಲಿ, ಆಂಜನೇಯ ಇದ್ದಾರೆ, ಆಮೇಲೆ ಎಲ್ಲ ದೇವರುಗಳು ಇದ್ದಾರೆ ಅಲ್ಲಿ. ಎಲ್ಲೆಲ್ಲಿ ಯಾವ್ಯಾವ ಮರ ಇಡಬೇಕು ಅದನ್ನು ಸಹಿತ ಇಟ್ಟಿದ್ದಾರೆ ಹೊರಗಡೆ. ಅಷ್ಟು ಸುಂದರವಾದಂಥ ಸ್ಥಳ. ಅಲ್ಲಿಯ ಗುರುಗಳು ಅವರು ಸಿರ್ಸಿಗೆ ಬಂದವರಿಗೆ ನೇರವಾಗಿ ಇವ್ರ ಮನೆಗೆ ಬರಬೇಕು ಅನ್ಸುತ್ತೆ. ಯಾವಾಗಲೂ ಇವ್ರ ಮನೆಗೆ ಅವರು ಫೋನ್ ಮಾಡೇ ಬರೋದು. ಫೋನ್ ಮಾಡಿ ನಾನು ಬರ್ತಾ ಇದ್ದೀನಿ ಅಂತೇಳಿ ಅವ್ರ ಮನೇಲಿ ಏನು ಸೇವಿಸಲ್ಲ ಅವರು, ಎಲ್ಲೂ ಸೇವಿಸಲ್ಲ ಅವರು, ಗುರುಗಳು ಅವರು. ಇನ್ನು ಎಳನೀರು ಕೊಟ್ಟರಷ್ಟೇ ಅವರು ಕುಡಿಯೋದು, ಇಲ್ಲ ಅಂದರೆ ಆಶೀರ್ವಾದ ಮಾಡಿ ಮಂತ್ರಾಕ್ಷತೆ ಕೊಟ್ಟು ಹೋಗ್ಬಿಡ್ತಾರೆ.
ಹಾಗಾಗಿ ನೋಡಿ ಎಂಥ ವಿಚಿತ್ರ ಅಂದರೆ, ನಾನು ಕಳಿಸಿರೋದು ಒಬ್ರಿಗಾದರೆ ಅದು ರಾಯರ ಮಠಕ್ಕೆ ಹೋಗಬೇಕಿತ್ತದು ಪರಿಮಳ ಗ್ರಂಥ. ಆ ಇಂಥವರೇ ಕಳಿಸ್ಬೇಕು, ಅದು ಇಂಥವ್ರ ಮನೆಗೆ ಬರಬೇಕು, ಅಥವಾ ಇಂಥವ್ರು ಬಂದು ತಗೊಂಡು ಹೋಗ್ಬೇಕು ಅನ್ನೋದೇ ಇತ್ತೆ ಇಲ್ಲೋ ಏನೋ ಗೊತ್ತಿಲ್ಲ. ಅಂತೂ ಅವ್ರ ಮನೆ ದೇವ್ರ ಕೋಣೆಯೊಳಗೆ ಪ್ರವೇಶ ಆಗೋದ್ರೊಳಗೆ ಗುರುಗಳು ಬಂದು ಅದನ್ನ ಹಿಡ್ದಿದ್ದಾರೆ. ಅದು ನೋಡಿದವರೇ ಹೇಳಿದ್ರಂತೆ ಅವರು, ನನ್ನನ್ನು ಯಾಕೆ ಹೋಗು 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 ಅಂತ ಪ್ರೇರಣೆ ಕೊಡ್ತಾ ಇದ್ರು ರಾಯರು ಅಂದರೆ ಇದಕ್ಕೇನೆ. ಅವ್ರು ಖುಷಿಯಾಗಿ ಕೊಟ್ಟರು ಅವ್ರು. ಮತ್ತೆ ನನ್ನ ಮನೆಗೆ ಬಂತು, ಅಯ್ಯೋ ತಗೊಂಡೋಗ್ತಾ ಇಲ್ಲ, ಯಾಕಂದ್ರೆ ಅವ್ರಿಗೆ ಎಷ್ಟು ಖುಷಿ ಆಯಿತು ಅಂದರೆ ನನ್ನ ಮನೆಗೆ ಬಂದಂತಹ ಪರಿಮಳ ಗ್ರಂಥ ರಾಯರ ಮಠಕ್ಕೆ ಹೋಗ್ತಾ ಇದೆ ಅಂತ. ಆ ರಾಯರ ಮಠಕ್ಕೆ ಅವರು ಅದನ್ನು ತಗೊಂಡೋಗ್ತಾರೆ. ಅದರೊಳಗಿರುವಂಥ ಪುಸ್ತಕ, ಭಜನೆ, ಆಮೇಲೆ ಫೋಟೋ ಎಲ್ಲ ಇದೆಯಲ್ಲ, ಅದೆಲ್ಲ ಕೊಟ್ಟು ದೇವ್ರ ಕೋಣೆಯಲ್ಲಿಟ್ಟು ಪೂಜೆ ಮಾಡಿ ಸಾಕು, ನಾನು ಇದನ್ನು ತೊಗೊಂಡು ಹೋಗ್ತೀನಿ ಅಂತೇಳಿ ತೊಗೊಂಡು ಹೋಗ್ತಾರೆ. ಕೂಡಲೇ ನಂಗೆ ಫೋನ್ ಮಾಡ್ತಾರೆ, ಒಂದು ಆಶ್ಚರ್ಯ ನೋಡ್ದು ಹೋಯ್ತು ನಮ್ಮ ಮನೆಯಲ್ಲಿ, ಏನಾಯಿತು, ಹೀಗೀಗಾಯಿತು ಅಂತ ಹೇಳ್ತಾರೆ. ನೋಡಿ, ರಾಯರ ಪರಿಮಳ ಗ್ರಂಥ ಎಲ್ಲೆಲ್ಲಿರಬೇಕು ಅನ್ನೋದನ್ನು ಅದು ರಾಯರೇ ನಿಶ್ಚಯ ಮಾಡಿರ್ತಾರೆ. ಇಲ್ಲ ಅಂದರೆ ಅವತ್ತೇ ಪರಿಮಳ ಗ್ರಂಥ ಬಂದಿರುತ್ತೆ, ಅವತ್ತೇ ಅವ್ರ ಮನೆಗೆ ಬಂದಿರ್ತಾರೆ. ಅವರಿಗೇನು ಯಾರು ಫೋನ್ ಮಾಡಿ ಹೇಳಿದ್ದ? ಇಲ್ಲ, ಮನೆಯವರಿಗೆ ಗೊತ್ತಿಲ್ಲ ಬರ್ತಾ ಇದೆ ಅಂತ. ಆಮೇಲೆ ಗೊತ್ತಾಗಿದೆ ಅವರಿಗೆ ಏನಾಗಿದೆ ಅಂದರೆ, ಓ ಇದು ಲತಕ್ಕ ಕಳಿಸಿರ್ಬೇಕು, ರಾಘವೇಂದ್ರ ಸ್ವಾಮಿದು ಏನು ಬಂದು ಅಂದ್ರೆ ಫಸ್ಟ್ ನೆನಪು ಮಾಡೋದು ನನ್ನನ್ನೇ, ಲತಕ್ಕ ಕಳಿಸಿರ್ಬೇಕು, ಓ ಬೇಗ ಸ್ನಾನ ಮಾಡಿ ದೇವ್ರ ಕೋಣೆಯಲ್ಲಿಟ್ಟು ಪೂಜೆ ಮಾಡಬೇಕು ಅಂತ. ಆದರೆ ಅದು ಅಂಥ ಒಂದು ಪವಿತ್ರವಾದಂಥ ಸ್ಥಳ, ಪವಿತ್ರವಾದಂಥ ಸನ್ನಿಧಾನಕ್ಕೆ ಸುನಂದ ಅವರು ಕಳಿಸ್ಕೊಟ್ಟಂಥ ಪರಿಮಳ ಗ್ರಂಥ ಹೋಗಿ ಮುಟ್ಟಿದೆ. ತುಂಬ ಖುಷಿ ಪಡ್ತಾ ಇದ್ದಾರೆ. ಯಾರ ಅಡ್ರೆಸ್ಸಿಗೆ ಹಾಕಿದ್ದೀನಿ ನಾನು, ಅವರಂತೂ ಬಹಳ ಖುಷಿ ಪಡ್ತಾ ಇದ್ದಾರೆ, ನನ್ನ ಮನೆಗೆ ಬಂದು ನನ್ನ ಮನೆಯಿಂದ ರಾಯರು ಹೋದರು ಅಂತ. ನೋಡಿ, ರಾಯರ ಒಂದು ಪವಾಡ ಅಂತೀವಿ ನೋಡಿ, ನಾವೇನು ಅಂದ್ಕೊಂಡಿರುತ್ತೆ ಅದಾಗಲ್ಲ. ರಾಯರು ಒಳ್ಳೇದನ್ನೇ ಅಂದ್ಕೊಂಡಿರ್ತಾರೆ, ಒಳ್ಳೇದೇ ಆಗಿರುತ್ತೆ. ಅದಕ್ಕಾಗಿ ನಾನು ನಿಮ್ಮ ಮುಂದೆ ತಂದಿದ್ದೀನಿ. ಬಹುಶಃ ದೇವಸ್ಥಾನಕ್ಕೆ ನಾನು ಒಂದ್ಸಲ ದೇವಸ್ಥಾನದ ಬಗ್ಗೆ ಹೇಳಿದ್ದೆ. ನಮ್ಮ ಸಿರ್ಸಿಯವರೆಲ್ಲ ತುಂಬ ಜನ ಹೋಗಿ ಬಂದಿದ್ದರು ಆ ದೇವಸ್ಥಾನ, ನಮ್ಮ ರಾಯರ ಭಕ್ತರುಗಳು ಹೋಗಿ ಬಂದಿದ್ದರು. ಆದರೆ ಅದನ್ನು ಹೊರಗಡೆ ಎಲ್ಲೂ ಇದಿಲ್ಲ, ಅವರೊಬ್ಬರೇ, ಗುರುಗಳೊಬ್ಬರೇ ಇರ್ತಾರೆ ಮನೆಯಲ್ಲಿ. ಈ ಸೇವೆ ಮಾಡೋಕ್ಕೆ ಹೋದರು ಎಲ್ಲ ಕೆಲಸ ಮಾಡ್ತಾರಲ್ಲಿ. ಸೇವೆ ಮಾಡೋಕ್ಕೆ ಹೋದವರು ಪಾತ್ರೆ ತಿಕ್ತಾರೆ, ನೆಲ ಗುಡಿಸ್ತಾರೆ, ನೆಲ ಗುಡಿಸಿ ಸೇವೆ. ಯಾವ್ದಾದ್ರು ಒಂದು ಫಂಕ್ಷನ್ ಇದ್ದರೆ ಹೇಳ್ತಾರೆ, ಫಂಕ್ಷನ್ ಇದೆ ಸೇವೆಗೆ ಬನ್ನಿ ಅಂತಾರೆ, ಸೇವೆಗೆ ಹೋಗ್ತಾರೆ. ಈ ಒಂದು ಮಂತನ ಮಾತ್ರ ಯಾವಾಗಲೂ ಅಲ್ಲಿ ನಡ್ಕೊಳ್ಳೋದು, ಯಾವುದೇ ಸೇವೆ ಇದ್ರೂ ಹೋಗೋದು ಅಂತ ಅದೇ ಮನೆತನದಿಂದ ಅದೇ ಮನೆಯಿಂದ ಕೊನೆಗೂ ರಾಯರ ಮಠಕ್ಕೆ ಒಂದು ಪರಿಮಳ ಗ್ರಂಥ ಹೋಯಿತು. ಸುನಂದ ಅವರಿಗೆ ಹಾಗೆ ಪರಿಮಳ ಗ್ರಂಥವನ್ನು ಕೊಟ್ಟಂತಹ ಮನೆಯವರಿಗೆ ರಾಯರು ಇನ್ನೂ ಒಳ್ಳೆಯದನ್ನು ಮಾಡಲಿ ಅಂತ ಹೇಳ್ತಾ ಇವತ್ತಿನ ಈ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಸರ್ವೇ ಜನ ಸುಖಿನೋ ಭವಂತು.